ಸಾರ್ವಜನಿಕರ ಮನಸ್ಥಿತಿಯನ್ನು ಕೆಡಿಸೋದು ಮತ್ತು ಅವರ ಮನಸ್ಥಿತಿ ಕೆಟ್ಟೋರ ವಿಷಯನ ಸಾರ್ವಜನಿಕರು ನೋಡುವಂಥ ಒಂದು ಕಾರ್ಯಕ್ರಮ ಅಂತಂದು ಹೇಳಿ ಅವರ ಚಾರಿತ್ರಿಕ ಹಿನ್ನೆಲೆ ನೋಡಿದ್ರೂ ಸಹಿತ ಒಂಥರ ಬೇಜಾರನ ಆಗ್ತದೆ. ಮತ್ತು ಅವ್ರು ಬಂದಾದ ಮೇಲೆ ಅವ್ರ ಚರಿತ್ರೆ ನೋಡಿದ್ರೂ ಬೇಜಾರ ಆಗ್ತದೆ. ಚೈತ್ರ ಕುಂದಾಪುರ ಅವರಂತ ಅಂಥವ್ರು ಉದಾಹರಣೆ, ಅವರಿಂದ ಏನು ಸಮಾಜ ಕಲಿಯೋಕೆ ಸಾಧ್ಯದ? ಇದನ್ನು ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕು. A23 rummy, B23 rummy, ಏನ್ರಿ ಇವು ರಮಿ ಸದಾಚಾರ ಆಗೋದಿಲ್ಲ. ಅವರು ಮಾಡೋದನ್ನು ಅನಾಚಾರನ, ನೀವು ಅನಾಚಾರನ ಮಾಡ್ರಿ ಅಂತ ಹೇಳ್ದಂಗೆ ಆಗ್ತದೆ. ಮತ್ತೆ ನೀವು ಎಲ್ಲೋ ಜೈಲ್ನಾಗ ಇದ್ದು ಬಂದವರು, ಮತ್ತೊಂದು ಕಡೆ ಜೈಲಿಗೆ ಹೋಗುವಂಥವ್ರು, ಇಲ್ಲ ಆ ಕೇಸ್ನಾಗ ಇರುವಂಥವ್ರು.
ಅದು ಒಂದು ಸಾಮಾಜಿಕ ಹಾಗೂ ಕಳಕಳಿ ತರುವಂಥ ವಿಷಯನ ಇರೋದಿಲ್ಲ.
ಬಿಗ್ ಬಾಸ್ ನಮಗೇನಿದೆ ಅಷ್ಟೇನು ಖಾಸ್ ಅನಿಸ್ಲಿಲ್ಲ ರೀ ಇದು.
ಬಹುಶಃ ಬಿಗ್ ಬಾಸ್ ನನಗನ್ಸೋ ಪ್ರಕಾರ ಅದೊಂದು ಏನು ಆ ಚಾನಲ್ಗೆ ಸಂಬಂಧಪಟ್ಟಂಥ ಅಥವಾ ಅದರೊಳಗೆ ಭಾಗವಹಿಸುವಂಥವ್ರ ವೈಯಕ್ತಿಕ ವಿಷಯಗಳನ್ನು ಸಾರ್ವಜನಿಕವಾಗಿ ಬಿತ್ತರ ಮಾಡೋದ್ರ ಮೂಲಕ ಸಾರ್ವಜನಿಕರ ಮನಸ್ಥಿತಿಯನ್ನು ಕೆಡಿಸೋದು ಮತ್ತು ಅವರ ಮನಸ್ಥಿತಿ ಕೆಟ್ಟೋರ ವಿಷಯನ ಸಾರ್ವಜನಿಕರು ನೋಡುವಂಥ ಒಂದು ಕಾರ್ಯಕ್ರಮ ಅಂತಂದು ಹೇಳಿ ಹೇಳಬೇಕಾಗ್ತದೆ. ಯಾಕೆ ಈ ಮಾದರಿ ಒಳಗೆ ಹೇಳ್ಬೇಕಾಗ್ತದೆ ಅಂತಂದ್ರೆ, ಈ ಹಲವಾರು ವಿಷಯಗಳನ್ನು ಅದರೊಳಗೆ ಭಾಗವಹಿಸುವಂಥವ್ರ ಬಗ್ಗೆ ನೋಡಿದರೆ ಅವರ ಚಾರಿತ್ರಿಕ ಹಿನ್ನೆಲೆ ನೋಡಿದ್ರೂ ಸಹಿತ ಒಂಥರ ಬೇಜಾರನ ಆಗ್ತದೆ. ಮತ್ತು ಅವ್ರು ಬಂದಾದ ಮೇಲೆ ಅವ್ರ ಚರಿತ್ರೆ ನೋಡಿದ್ರೂ ಬೇಜಾರ ಆಗ್ತದೆ. ಸೊ ಮತ್ತು ನೀವು 1-1.5 ಗಂಟೆಯ ಕಾರ್ಯಕ್ರಮ ನೀವು ಯಾವಾಗೋ ಪೂರ್ವ ನಿರ್ಧಾರಿತವಾಗಿ ಅದನ್ನು ಶೂಟಿಂಗ್ ಮಾಡಿರ್ತಿರೋ, ಅದನ್ನು ಡೈರೆಕ್ಟ್ ಬಿತ್ತರ ಮಾಡ್ತಿರೋ ಅನ್ನುವಂಥದ್ದು ಒಂದು ಕಡೆ. ಬಿಗ್ ಬಾಸ್ ಅಂದ ತಕ್ಷಣ ಮನ್ಯಾಗ ಮಕ್ಕಳ ಸಮೇತ ಹಿಡ್ಕೊಂಡು ಎಲ್ಲ ಕುಟುಂಬ ಪರಿವಾರ ಸಮೇತ ಎಲ್ಲರೂ ಕೂತು ನೋಡೋ ಅಂಥ ಕಾರ್ಯಕ್ರಮ ಅಂತ ಒಂದು ಕಡೆ ಹೇಳ್ತಾರೆ. ಕುಟುಂಬ ಪರಿವಾರ ಏನು ಕುಂತು ನೋಡ್ಬೇಕಾಗ್ಯದ ಇವತ್ತು ಅನ್ನುವಂಥದ್ದು ಭಾಳ ವಿಚಿತ್ರವಾದಂಥ ಸಂದೇಶ ಇದು. ಅವರು ಅವ್ರು ಜಗಳ ಮಾಡುವಂಥದ್ದು, ಅವ್ರು ಅವ್ರ ಜುಟ್ಟು ಕಟ್ ಮಾಡುವಂಥದ್ದು, ಅವ್ರು ಬಂದು ಮತ್ತು ಹೊರಗೆ ಸೆಲೆಬ್ರಿಟಿ ಟೈಪ್ ಫೋಸ್ ಕೊಡುವಂಥದ್ದು, ಅಥವಾ ನಡಕನ ಮನೆಯಿಂದ ಓಡಿ ಬರುವಂಥದ್ದು, ಅಥವಾ ಅವರು ನಿದ್ದೆ ಮಾಡುವಂಥದ್ದು, ಅವಾಗ ಹೋಗಿ ಅದನ್ನು ಹಾಳು ಮಾಡುವಂಥದ್ದು, ಇಂಥವು ಏನೇನೋ ವಿಚಿತ್ರವಾದಂಥ ಘಟನೆಗಳನ್ನು ತೋರಿಸುವಂಥದ್ದು. ಅವ್ರು ಔಟ್ ಆದರು, ಇವ್ರು ಒಳಗೆ ಬಂದರು, ಇವ್ರು ಹೊರಗೆ ಬಂದರು, ಇವೇನೋ ಇರಲಿ, ಅಂತಹ ವಿಷಯಗಳನ್ನು ಇಟ್ಟುಕೊಂಡು ಇಂತಹ ಕಾರ್ಯಕ್ರಮ ಮಾಡುವಂಥವ್ರಿಗೂ ಸಹಿತ ಸ್ವಲ್ಪ ಪ್ರಜ್ಞೆ ಇರಬೇಕು. ಮತ್ತು ಈಗ ಚೈತ್ರ ಕುಂದಾಪುರ ಅವರಂತ ಅಂಥವ್ರು ಉದಾಹರಣೆ, ಅವರಿಂದ ಏನು ಸಮಾಜ ಕಲಿಯೋಕೆ ಸಾಧ್ಯದ? ಇದನ್ನು ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ಬೇಕಾಗ್ತದೆ. ಆನಂತರ ಬಿಗ್ ಬಾಸ್ ಮನೆ ತುಂಬ ಅಥವಾ ಆ ಕಾರ್ಯಕ್ರಮ ತುಂಬ A23 rummy, B23 rummy, ಏನ್ರಿ ಇವು ರಮಿ? ಈ ಪೊಲೀಸರು ಇಲ್ಲೆಲ್ಲೋ ಇಸ್ಪೇಟ್ ಆಡಿದ್ರು ಹುಡುಗರು ಅಂತಂದ್ರೆ ತೊಗೊಂಡು ಹೋಗಿ ಅವ್ರಿಗೆ ಕೇಸ್ ಹಾಕ್ತಾರೆ. ನೀವು ಲೈವ್ ಕಾರ್ಯಕ್ರಮ ಅಂತಂದು ಹೇಳ್ಕೊಂಡು ಇಂತಹ ರಮ್ಮಿ ಕ್ಲಬ್ ಸೇರ್ರಿ, ರಮ್ಮಿ ಆಟ ಆಡ್ರಿ, ಆನ್ಲೈನ್ ರಮ್ಮಿ ಆಡ್ರಿ, ಇದು ನೋಡ್ರಿ, ಅದು ಬಹಳಷ್ಟು ಪರಿಣಾಮ ಯಾರ ಮೇಲೆ ಬೀಳ್ತದ ಅಂತಂದ್ರೆ, ಯಾರೂ ಇಸ್ಪೇಟ್ ಆಡ್ರ ಮೇಲೆ ಪರಿಣಾಮ ಬೀರೋದಿಲ್ಲ. ಆ ಅಡ್ವರ್ಟೈಸ್ಲಿಂತ್ರ ಯುವ ವಿದ್ಯಾರ್ಥಿ ಸಮೂಹ ಅದ, ಆ ಯುವ ಪೀಳಿಗೆ ಮೇಲೆ ಆ ಪರಿಣಾಮ ಬೀರ್ತದ. ಆ ಯುವ ಪೀಳಿಗೆ ತಮ್ಮ ಮೊಬೈಲ್ ಒಳಗೆ ಆ ಆ್ಯಪ್ ಹಾಕ್ಕೊಂಡು ಅಂಥ ಚಟುವಟಿಕೆಗೆ ನಿಂತರು ಅಂತಂದ್ರೆ ಹಣಕಾಸಿನ ಆರ್ಥಿಕ ಸಮಸ್ಯೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಒಂದು ಪರಿಣಾಮಕಾರಿಯಾದಂಥ ಒಂದು ಅಸಭ್ಯ ವಾತಾವರಣವನ್ನು ಈ ಬಿಗ್ ಬಾಸ್ ಇವತ್ತು ನಿರ್ಮಾಣ ಮಾಡತ್ತದ ಅಂತ ಹೇಳಕ್ಕೆ ನನಗಂತೂ ಯಾವುದೇ ಸಂಕೋಚ ಇಲ್ಲ. ಈಗ A23 rummy ಅವರು ಪ್ರಾಯೋಜಕತ್ವ ಕೊಟ್ರಂತಂದ್ರೆ ಅವರು ಸಾಮಾಜಿಕವಾದಂಥ ಒಳ್ಳೆಯ ಸಂದೇಶ ಕೊಡುವಂಥ ಕಾರ್ಯಕ್ರಮಕ್ಕೆ ಹೆಂಗೆ ಬೆಂಬಲ ಕೊಡ್ತಾರೆ? ಅವರು ಫಸ್ಟ್ ಅವ್ರು ಮಾಡ್ತಾ ಇರೋದನ್ನ ಅನಾಚಾರ. ಈ ಅನಾಚಾರ ಮಾಡೋ ಒಳ್ಳೆ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವ ಕೊಟ್ರೆ ಅದು ಹೆಂಗೆ ಪ್ರಸ್ತುತ ವಿಷಯದೊಳಗೆ ಅದು ಸದಾಚಾರ ಆಗಕ್ಕೆ ಸಾಧ್ಯದ? ಸದಾಚಾರ ಆಗೋದಿಲ್ಲ. ಅವರು ಮಾಡೋದನ್ನು ಅನಾಚಾರನ, ನೀವು ಅನಾಚಾರನ ಮಾಡ್ರಿ ಅಂತ ಹೇಳ್ದಂಗೆ ಆಗ್ತದೆ. ಸಾಮಾಜಿಕವಾದಂಥ ಯಾವುದೇ ಒಂದು ಒಳ್ಳೆಯ ಕೊಡುಗೆ ಈ ಬಿಗ್ ಬಾಸ್ ಶೋಲಿಂತ್ರಂತೂ ಸಾಧ್ಯ ಇಲ್ಲ. ಮತ್ತು ನೀವು ಎಲ್ಲೋ ಜೈಲ್ನಾಗ ಇದ್ದು ಬಂದವರು, ಮತ್ತೊಂದು ಕಡೆ ಜೈಲಿಗೆ ಹೋಗುವಂಥವ್ರು, ಇಲ್ಲ ಆ ಕೇಸ್ನಾಗ ಇರುವಂಥವ್ರು, ಜಾಮೀನು ಮೇಲೆ ಬಂದಂಥವ್ರು, ಇಂಥವ್ರನ್ನ ತೊಗೊಂಡು ಈ ಒಂದು ಕಾರ್ಯಕ್ರಮನ ಮಾಡೋದ್ರಲ್ಲಿಂತ್ರ ನಾಳೆ ಜನ ಏನು ಸಾಮಾಜಿಕವಾಗಿ ಏನಾದರೂ ಒಂದು ಹೊಸದು ಬೆಳಿಬೇಕು, ಉಳಿಸ್ಬೇಕು ಅನ್ನುವಂಥವ್ರು ಸಹಿತ ಇಂಥ ಅನಾಚಾರದ ಹಾದಿ ಹಿಡ್ಕೊಂಡು ಅವರು ನಾಳೆ ಅದನ್ನು ಮಾಡುವಂಥದ್ದಕ್ಕೆ ಈ ಒಂದು ವ್ಯವಸ್ಥೆ ಒಳಗೆ ನೋಡಿದ್ರೆ, ಇವತ್ತಿನ ಈ ಒಂದು ಬಿಗ್ ಬಾಸ್ TV ಶೋಗಳೊಳಗೆ ಇರುವಂಥ ವ್ಯವಸ್ಥೆಯನ್ನು ನೋಡಿದ್ರೆ ತಮ್ಮ ಸಾಮಾಜಿಕ ಅಥವಾ ಏನು ಆ ವಾಹಿನಿಯ ಒಂದು ವಿಚಾರ ಇರ್ತದೆ, ಸಾಮಾಜಿಕವಾಗಿ ಏನು ಪರಿಣಾಮ ಬೀರ್ತದೆ ಅನ್ನುವಂಥ ವಿಚಾರಗಳನ್ನು ಕಡೆಗಣಿಸಿ ಸಾಮಾಜಿಕ ಸ್ವಾಸ್ಥ್ಯವನ್ನು ಹಾಳು ಮಾಡುವಂಥ ಕಾರ್ಯಕ್ರಮ ಅಂತಂದು ಹೇಳಿ ನೇರವಾಗಿ ಹೇಳ್ಬೇಕಂತ ಅದನ್ನು ಪ್ರಾಯೋಜಕರು ಮಾಡತ್ತಾರ, ವಾಹಿನಿಗಳು ಮಾಡತ್ತಾರ.
ಇತ್ತೀಚಿನ TV ವಾಹಿನಿಯಲ್ಲಿ ಏನು ಬಿಗ್ ಬಾಸ್ ಕಾರ್ಯಕ್ರಮ ಬರ್ತಾ ಇದೆ, ಅದು ಒಂದು ಸಾಮಾಜಿಕ ಹಾಗೂ ಕಳಕಳಿ ತರುವಂಥ ವಿಷಯನೇ ಇರೋದಿಲ್ಲ. ಅದು ಯಾರು ಜಾಮೀನು ಪಡೆದು ಬಂದಂಥ ಆರೋಪಿಗಳಾರು, ಜಾಮೀನು ಇದು ಮ್ಯಾನ್ ಹೊರಗೆ ಬಂದವರು, ಇದು ಬಂದು ಅದು ಏನು ಕಾರ್ಯಕ್ರಮದ ಉದ್ದೇಶ ಏನು ಮಾಡ್ತಾ ಇದ್ದಾರೆ ಅಂದ್ರೆ ಅದನ್ನು ಹೇಳಲಿಕ್ಕೆ ಅವರಿಗೆ ಇದು ಪದ ಇಲ್ಲ. ಇವ್ರು ಏನು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶನ ಕೊಡ್ತಾ ಇಲ್ಲ, ಉಲ್ಟಾ ಸಮಾಜನ ಸಾಂಸ್ಥಿಕ ಇದು ಹಾಳು ಮಾಡ್ತಾ ಇದ್ದಾರೆ. ಅದರಿಂದ ಭಾಳ ಏನು ಚಿಕ್ಕ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಅಥವಾ ಯುವಕರಿಗೆ ಮುಂದಿನ ಏನು ಇದ್ರ ಪರಿಣಾಮ ಅನ್ನೋದು ಗೊತ್ತಾಗೋದಿಲ್ಲ. ಈ ಚೈತ್ರ ಕುಂದಾಪುರ ಆಗಿರ್ಬೋದು, ಜಗದೀಶ್ ಲಾಯರ್ ಜಗದೀಶ್ ಆಗಿರ್ಬೋದು, ಏನೊಂದು ಸಾಮಾಜಿಕ ಒಂದು ಇದು ಇಲ್ಲ, ಅದ್ರ ಪರಿಕಲ್ಪನೆಯೇ ಇಲ್ಲ ಅವರಿಗೆ. ಒಂದು ಸಮಾಜಕ್ಕೆ ಏನು ಒಳ್ಳೆಯ ಸಂದೇಶ ಕೊಡಬೇಕು, ಆ ಒಳ್ಳೆಯ ಸಂದೇಶ ಕೊಡುವಂಥ ವಾಹಿನಿಯವರು ಪದೇ ಪದೇ ಅದೇ ಇದು ಮಾಡ್ತಾ ಇದ್ದಾರೆ. ಇವ್ರಿಗೆ ಅವ್ರು ಹೊಡೆದು, ಅವ್ರಿಗೆ ಇವ್ರು ಹೊಡೆದು, ಏಕವಚನಲೆ ಪದ ಬಳಕೆ ಮಾಡೋದು, ಅದು ಅವ್ಯಾಸ ಪದಗಳಿಂದ ಬಳಕೆ ಮಾಡೋದು, ಬರೀ ಇಂಥದ್ದೇ ಕೆಲಸ ಮಾಡೋದು. ಹುಚ್ಚರ ಸಂತಿಕ್ಕಿಂತ ಕಡೆ ಆಗಿದೆ. ಮನೆಯಲ್ಲಿ ಕುಳಿತು ನೋಡುವಂಥ ಯುವಕರು ಹಾಗೂ ಮಹಿಳೆಯರು ಕುಟುಂಬ ಸಮೇತ ಏನು ನಾವು TV ವಾಹಿನಿಯಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದೀವಿ, ಆ ಕಾರ್ಯಕ್ರಮನೇ ಇರೋದಲ್ಲ, ಅಲ್ಲ ಹುಚ್ಚರ ಸಂತಿಕ್ಕಿಂತ ಕಡೆ ಆಗಿರ್ತದೆ.
ಬಿಗ್ ಬಾಸ್ ನಮಗೇನಿದೆ ಅಷ್ಟೇನು ಕಾಸು ಅನಿಸ್ಲಿಲ್ಲ ರೀ. ಇದು ಫಿಕ್ಸಿಂಗ್ ರೀ. ಇದು ಅದ್ರಾಗೆಲ್ಲ ಯಾರು ಗೆಲ್ಬೇಕಂತೇಳಿ ಮೊದಲೇ ಫಿಕ್ಸ್ ಮಾಡಿರ್ತಾರೆ. ಸೊಳ್ಳೆ ಪಬ್ಲಿಕ್ಕಿಗೆ ಒಂಟೆ ಎಂಟರ್ಟೈನ್ಮೆಂಟ್ ಆಗ್ಬೇಕು. ಇದು ಒಂದು 3 ತಾಸು 4 ತಾಸು ಅಂತೇಳಿ ಮಾಡಿರ್ತಾರೆ. ಇದು ಆಲ್ರೆಡಿ ಅದಕ್ಕೆ ಅದ್ರಾಗ ಜಗಳ ಮಾಡೋನ ಗೆಲ್ತಾನೆ ರೀ. ಅದ್ರಾಗ ಅವನೇ ಹೀರೋ. ಅದ್ರಾಗ ಯಾವ ಜಗಳ ಮಾಡ್ತಾನೆ, ಯಾವ ಹೊಡಿತಾನೆ, ಯಾವ ಎಬ್ಬಿಸಿ ಒಗಿತಾನೆ, ಯಾವ ಬಿಲ್ಡ್ ತೋರಿಸ್ತಾನಲ್ಲ, ಅವನೇ ಗೆಲ್ಲೋದು ಅದ್ರಾಗ. ಅಂದ್ರೆ ಏನು ಆಲ್ರೆಡಿ ಫಿಕ್ಸ್ ಆಗಿ ಬಂದಿರ್ತಾರೆ ಅವ್ರು. ಇದೇನು ಒನ್ ಟೈಪ್ ನಮಗೇನು ಅಷ್ಟು ಕಾಸು ಅನ್ಸಂಗಿಲ್ಲ ರೀ ಇದು ಪ್ರೋಗ್ರಾಮ್ ಇದು. ಇನ್ನು ಕೋಟ್ಯಾಧಿಪತಿ ನೋಡ್ರಿ, ಅದು ಒಂದು ಎಲ್ಲರಿಗೂ ಒಂದು ಯೂಸ್ ಆಗೈತೆ ಅದು. ಯಾವ ಅಮಿತಾಬ್ ಬಚ್ಚನ್ ಇರ್ಬೋದು, ಪುನೀತ್ ರಾಜ್ಕುಮಾರ್ ಇರ್ಬೋದು, ಇಂಥವೆಲ್ಲ ಪ್ರೋಗ್ರಾಮ್ ಮಾಡ್ಬೇಕು ರೀ.
ಅಲ್ರಿ, ಜನರಲ್ ನಾಲೆಜ್ ಬರ್ತೈತ್ರಿ ಅದು. ಎಲ್ಲರೂ ಕುಂತು ನೋಡ್ತಾರೆ, ಇದೇನ್ರಿ ಇದು? ಅವ ಅಕ್ಕಿಗೆ ಹಂಗೆ ಬೈತಾನ, ಒಳ್ಳೆ ಅಕ್ಕಿಗೆ ಲವ್ ಮಾಡ್ತಾನೆ, ಅಲ್ಲಿ ಪ್ರಪೋಸ್ ಮಾಡ್ತಾನೆ, ಮದುವೆ ಆಕಾನ. ಇದಲ್ರಿ ಪ್ರೋಗ್ರಾಮ್ ಅಲ್ರಿ ಇದು, ಸಾರ್ವಜನಿಕ ಪ್ರೋಗ್ರಾಮ್ ಅಲ್ಲ ಇಲ್ಲಿ ಇದು. ಒಂದು ರೇಪ್ ಇದೇನಪ್ಪ ಅಂದ್ರೆ ಇದು ಬಿಸ್ನೆಸ್ ಇದೆ. ಹೀರೋಗಳಿಗೂ ಅದೊಂದು ಇದು ಆಕೈತಿ, ಬಿಗ್ ಬಾಸ್ ಮಾಡಿದ್ದೆ ನಡ್ಸ್ಕೊಡ್ತಾರಪ್ಪ ಅಂತೇಳಿ. ಇದೇ ನಮ್ಗೆ ಅಷ್ಟು ಕಾರ್ ಅನ್ಸಂಗಿಲ್ಲ ರೀ ಇದು.
ಹಾರರ್ ಅನ್ನೋದು ಎಲ್ಲೋ ಕಲ್ಪನೆಯಲ್ಲಿಲ್ಲ, ಅದು ಇಂದು ನಮ್ಮ ಬದುಕಿನ ಭಾಗವೇ ಆಗಿ ನಮ್ಮ ಪ್ರತಿ ಕ್ಷಣವನ್ನ ಆವರಿಸಿಕೊಂಡಿದೆ. ಏನದು? CTRL cinema ಒಂದು ರೀತಿಯಲ್ಲಿ ನಮ್ಮೆಲ್ಲರ ಬದುಕಿಗೆ ಹಿಡಿದ ಕನ್ನಡಿ. ಹಾರರ್ ಸಿನಿಮಾ ಅಂದ್ರೆ ಭೂತ, ಕತ್ತಲೆಯ ದೃಶ್ಯಗಳ ಚಿತ್ರಣ ಮಾತ್ರವಲ್ಲ, ಅದು ವಾಸ್ತವಕ್ಕೆ ಹತ್ತಿರವಾದ ಯಾವುದಾದ್ರೂ ಗಂಭೀರ ವಿಷಯವಿದ್ರೂ ಕೂಡ ನಿಮ್ಮನ್ನ ಬೆಚ್ಚಿ ಬೀಳಿಸಬಹುದು. ಅಂಥದ್ದೇ ಒಂದು ಹೊಸ ಚಿತ್ರ CTRL. ನೀವು ವೀಕ್ಷಿಸಿದ ಸಾಮಾನ್ಯ ಹಾರರ್ ಸಿನಿಮಾದಂತಿಲ್ಲ. ಟೆಕ್ ಲೋಕವೇ ಹೇಗೆ ನಮ್ಮ ಬದುಕಿನಲ್ಲಿ ಅತಿದೊಡ್ಡ ಹಾರರ್ ಆಗಿಬಿಡಬಲ್ಲದು ಅನ್ನೋದು ಇಲ್ಲಿ ತೆರೆದುಕೊಳ್ಳುತ್ತೆ. ಈ ಸಿನಿಮಾದ ಕತೆ ತಂತ್ರಜ್ಞಾನಮಯ ಅವಲಂಬನೆಯ ಅಪಾಯಗಳನ್ನ ತೋರಿಸುತ್ತೆ. 21ನೇ ಶತಮಾನದಲ್ಲಿ ನಾವು ನಮ್ಮಿಂದ ಬೇರ್ಪಡಿಸಿಕೊಳ್ಳಲಿಕ್ಕಾಗದ ವಿಷಯ ತಂತ್ರಜ್ಞಾನ. ಅದು ನಮ್ಮ ದಿನನಿತ್ಯದ ಜೀವನವನ್ನೇ ವಶಪಡಿಸಿಕೊಂಡಿದೆ. CTRL cinema ನಾವು ತಂತ್ರಜ್ಞಾನವನ್ನ ಹೇಗೆ ನಮ್ಮ ಸ್ವಾತಂತ್ರ್ಯದ ವಿರುದ್ಧ ಬಳಸ್ಕೊಳ್ತೇವೆ, ಅದರೊಂದಿಗೆ ಏನೆಲ್ಲ ಗಂಭೀರ ಸಮಸ್ಯೆಗಳಿಗೂ ತುತ್ತಾಗ್ತೀವಿ ಅನ್ನೋದನ್ನ ವಿವರಿಸುತ್ತೆ. ನಾವು ಸಾಮಾನ್ಯವಾಗಿ ಈ ಎಲ್ಲ ಅಪಾಯಗಳ ಬಗ್ಗೆ ಕೇಳುವಾಗ ಕೋಟ್ಯಾಂತರ ಜನರಲ್ಲಿ ನನ್ನನ್ನೇ ಯಾರು ಗುರಿಯಾಗಿಸ್ತಾರೆ ಅಂತ ಅಂದ್ಕೊಳ್ತೀವಿ. ಈ ಚಿತ್ರ ನೋಡಿದ ಬಳಿಕ ನೀವು ಈ ಪ್ರಶ್ನೆ ಕೇಳುವ ರೀತಿನೇ ಬದಲಾಗಬಹುದು. ಇನ್ಮುಂದೆ ಈ ರೀತಿ ಅಪಾಯಕ್ಕೆ ಸಿಲ್ಕೋನು ನಾನೇ ಆಗಿದ್ರೆ ಅಂತ ನೀವು ಪ್ರಶ್ನಿಸ್ತೀರಿ. ವಿಕ್ರಮಾದಿತ್ಯ ಮೋಟ್ವಾನಿ ನಿರ್ದೇಶನದ ನೆಟ್ಫ್ಲಿಕ್ಸ್ ನಲ್ಲಿರುವ ಸಿನಿಮಾದ ಸಂಕ್ಷಿಪ್ತ ಕತೆ ಹೀಗಿದೆ. ಅನನ್ಯ ಪಾಂಡೆ ಅಭಿನಯಿಸಿರುವ ನೆಲ್ಲಾ ಮತ್ತು ವಿಹಾನ್ ಸಮತ್ ಅಭಿನಯಿಸಿರುವ ಜೋ ಕಾಲೇಜಿನಲ್ಲಿ ಭೇಟಿಯಾಗಿ ಪ್ರೇಮದಲ್ಲಿ ಬೀಳುವ ಪಾತ್ರಗಳು. ತಮ್ಮ ಪ್ರತಿ ಕ್ಷಣದ ಚಿತ್ರಣವನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ತಾರೆ. ಅವರು ವೀಕ್ಷಕರ ಪ್ರೀತಿಗೆ ಪಾತ್ರರಾಗಿ ಇನ್ಫ್ಲೂಯೆನ್ಸರ್ಗಳಾಗಿ ಉದ್ಯೋಗ ಪ್ರಾರಂಭಿಸ್ತಾರೆ. ಆದ್ರೆ ಮತ್ತೆ ಇಬ್ಬರ ನಡುವೆ ಬ್ರೇಕಪ್ ಆಗತ್ತೆ. ಇದಾದ ನಂತರ ಮಾತನಾಡೋಕೆ ಅಂತ ಯಾರೂ ಇಲ್ಲದೆ ಹೋದಾಗ ನೆಲ್ಲಾ CTRL ಎಂಬ AI application ಅನ್ನ ಬಳಸಿ ಅದರೊಂದಿಗೆ ತನ್ನ ಜೀವನದ ಪ್ರತಿಯೊಂದು ಮಾಹಿತಿಯನ್ನು ಹಂಚಿಕೊಳ್ತಾಳೆ. ಅಲ್ಲಿಂದ ಶುರುವಾಗತ್ತೆ ಅಪಾಯ. ನೆಲ್ಲಾಗೆ ತಿಳಿಯದೇನೆ ನೆಲ್ಲಾಳ ಡಿವೈಸ್ ಮೇಲೆ ಸಂಪೂರ್ಣ ಕಂಟ್ರೋಲ್ CTRL ಕೈಯಲ್ಲಿರುತ್ತೆ. ಯಾವ ಮೆಸೇಜ್ ಡಿಲೀಟ್ ಮಾಡಬೇಕು, ಯಾವುದಕ್ಕೆ ಉತ್ತರ ನೀಡಬೇಕು ಎಲ್ಲವನ್ನ CTRL ನಿರ್ಧರಿಸುತ್ತೆ. ಇದೆಲ್ಲದರ ಮಧ್ಯೆ ಮಂತ್ರ ಅನ್ಲಿಮಿಟೆಡ್ ಹೆಸರಿನ ಕಂಪನಿಯೊಂದು ಡೇಟಾ ಕದೀತಿರೋದನ್ನ ಕಂಡು ಹಿಡಿದ ಜೋ ಕೊಲ್ಲಲ್ಪಡ್ತಾನೆ. ಇದು ನೆಲ್ಲಾಳನ್ನ ಮತ್ತಷ್ಟು ಸಂಕಷ್ಟಕ್ಕೆ ದೂಡುತ್ತೆ. ನೆಲ್ಲಾಳ ಸಂಪೂರ್ಣ ವೈಯಕ್ತಿಕ ಮಾಹಿತಿ CTRL application ಕೈಗೆ ಬಿದ್ದು ಅವಳ ಜೀವನವೇ ಅದರ ನಿಯಂತ್ರಣಕ್ಕೆ ಒಳಗಾಗುತ್ತೆ. ಜೋ ಹತ್ಯೆ ಹಿಂದೆ ನೆಲ್ಲ ಕೈವಾಡವಿದೆ ಅಂತ ಜೋ ಹೇಳುವ ಫೇಕ್ ವಿಡಿಯೋ ಒಂದು ವೈರಲ್ ಆಗುತ್ತೆ. ಚಿತ್ರವು ತಂತ್ರಜ್ಞಾನದ ಭಯಾನಕತೆಯನ್ನ ಹೀಗೆ ತೀವ್ರವಾಗಿ ಬಿಚ್ಚಿಡುತ್ತೆ. ಆಪ್ಗಳಲ್ಲಿ ಅನುಮತಿಗಳನ್ನ ನೀಡುವಾಗ ಜಾಗರೂಕತೆ ಪಾಲಿಸಬೇಕಾಗಿದೆ. ನಮ್ಮ ಡೇಟಾ ಕದಿಯೋಕೆ ಹೇಗೆ ನಮ್ಮ ಅನುಮತಿಗಳಿಂದಲೇ ಸಾಧ್ಯವಾಗುತ್ತೆ ಅನ್ನೋದನ್ನ ಸಿನಿಮಾ ವಿವರಿಸುತ್ತೆ. ನಮ್ಮ ಅನುಮತಿಗಳು ಬುದ್ಧಿಹೀನವಾಗಿ ಎಲ್ಲೆಡೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಒಪ್ಪೋದೇ ಇದಕ್ಕೆ ಕಾರಣ ಅನ್ನೋದನ್ನ ಸಿನಿಮಾ ತೋರಿಸುತ್ತೆ. AI chat ಬಾಟ್ಗಳ ಅಪಾಯವನ್ನ ಚಿತ್ರದಲ್ಲಿ ಬಹಳ ಪರಿಣಾಮಕಾರಿಯಾಗಿ ತೋರಿಸಲಾಗಿದೆ. ನೆಲ್ಲ ತನ್ನ ಒಂಟಿತನವನ್ನ ನೀಗಿಸೋಕೆ CTRL ಬಳಕೆ ಮಾಡೋದ್ರ ಮೂಲಕ AI ಚಾಟ್ಬಾಟ್ಗಳ ಅಪಾಯವನ್ನ ತನ್ನ ಮೇಲೆ ಎಳೆದುಕೊಳ್ತಾಳೆ. ನಮ್ಮ ಖಾಸಗಿ ಮಾಹಿತಿಯನ್ನ ವಾಸ್ತವಕ್ಕಿಂತ ಹೆಚ್ಚು ತಿಳಿದಿರುವ ಎಐಗಳು ನಮ್ಮವರಂತೆ ವರ್ತಿಸುವ ಸಾಧ್ಯತೆ ಬಹುದೊಡ್ಡದು. ಇದರಿಂದಾಗಿ ತೆರೆದುಕೊಳ್ಳುವ ಅಪಾಯವೂ ದೊಡ್ಡದು ಮತ್ತು ಇದರಿಂದ ಉಂಟಾಗಬಹುದಾದ ಅಪಾಯಗಳನ್ನ ಸಿನಿಮಾ ಬಹಳ ಚೆನ್ನಾಗಿ ತೋರಿಸಿದೆ. ಮನುಷ್ಯರು ಉತ್ಪನ್ನವಲ್ಲ ಅನ್ನೋ ಸಂದೇಶ ಸಿನಿಮಾದಲ್ಲಿ ಬಹಳ ಸ್ಪಷ್ಟವಾಗಿದೆ. ದೊಡ್ಡ ಎಂಎನ್ಸಿಗಳು ನಮ್ಮ ಡೇಟಾ ಕಲೆ ಹಾಕಿ ತಮ್ಮದೇ ಮಾರಾಟದ ಉತ್ಪನ್ನವನ್ನಾಗಿ ನಮ್ಮನ್ನ ಪರಿವರ್ತಿಸತ್ತೆ ಅನ್ನೋದನ್ನ ಚಿತ್ರ ಸೂಚಿಸುತ್ತೆ. ಡೀಪ್ ಫೇಕ್ಸ್ ಮತ್ತು ನಕಲಿ ಸಾಕ್ಷ್ಯ ಸಮಸ್ಯೆ ಸಿನಿಮಾದ ಮುಖ್ಯ ಭಾಗವಾಗಿದೆ. ನಕಲಿ ವಿಡಿಯೋಗಳ ಮೂಲಕ ನಮ್ಮನ್ನ ಹೇಗೆ ನಾವು ಮಾಡದ ಅಪರಾಧಗಳಲ್ಲಿ ಸಿಲುಕಿಸಬಹುದು ಅನ್ನೋದನ್ನ ಸಿನಿಮಾ ಚೆನ್ನಾಗಿ ತೋರಿಸಿದೆ. ಇಂತಹ ತಂತ್ರಜ್ಞಾನ ಯಾರನ್ನಾದರೂ ತಪ್ಪಾಗಿ ಆರೋಪಿಸೋಕೆ ಸಹಾಯ ಮಾಡಬಹುದು. ಜಾಮೀನು ನೀಡೋಕೆ ನ್ಯಾಯಾಲಯಗಳು ಹಿಂಜರಿತಿರುವ ಈ ಕಾಲದಲ್ಲಿ ಈ ರೀತಿ ವಿಡಿಯೋಗಳು ತುಂಬಾ ಅಪಾಯಕಾರಿ. ಸಿನಿಮಾ ನೋಡ್ತಾ ಇದ್ದಂತೆ ನಮಗೆ ನೆನಪಾಗಿದ್ದು ಭೀಮಾ ಕೋರೆಗಾಂವ್ ಕೇಸ್. ಹೇಗೆ ಮಾನವ ಹಕ್ಕು ಹೋರಾಟಗಾರರ ಲ್ಯಾಪ್ಟಾಪ್ ಹ್ಯಾಕ್ ಮಾಡಿ ಪುರಾವೆಯನ್ನ ತುರುಕಿಸಲಾಗಿತ್ತು ಅನ್ನೋದನ್ನ ಚಿತ್ರ ನೆನಪಿಸುತ್ತೆ. ಇನ್ನು ಸಿನಿಮಾ ಭಾರತದಲ್ಲಿ ಬೆಳೀತಾ ಇರುವ ಕಾರ್ಪೊರೇಟ್ ಹಸಿವನ್ನ ಕುರಿತು ನಾವು ವಹಿಸಬೇಕಾದ ಜಾಗರೂಕತೆಯ ಕುರಿತು ನೇರವಾಗಿ ಹೇಳದೇನೆ ಹೇಳಿದಂತೆ ಕಾಣಿಸ್ತಿದೆ. ಹೇಗೆ ಕಂಪನಿಗಳು ತಂತ್ರಜ್ಞಾನ, ಫ್ಯಾಷನ್, ಆರೋಗ್ಯ ಎಲ್ಲದರಲ್ಲೂ ನುಗ್ಗೋಕೆ ಪ್ರಯತ್ನಿಸ್ತವೆ ಅನ್ನೋದನ್ನ ಸಿನಿಮಾ ತೋರ್ಸುತ್ತೆ. ಅನನ್ಯ ಪಾಂಡೆ ನಟನೆಯಲ್ಲಿ ಮಿಂಚಿದ್ದಾರೆ. ತಂತ್ರಜ್ಞಾನದ ದಾಸಳಾಗಿರುವ ನೆಲ್ಲ ಪಾತ್ರದಲ್ಲಿ ಅನನ್ಯ ಯುವಜನರ ಮನಸ್ಸನ್ನ ಮುಟ್ತಾರೆ. ಚಿತ್ರ ತಂತ್ರಜ್ಞಾನ ಹೇಗೆ ನಮ್ಮ ಮೇಲೆ ಹಿಡಿತ ಸಾಧಿಸುತ್ತೆ ಅನ್ನೋದನ್ನ ಅತ್ಯಂತ ಭಾವನಾತ್ಮಕವಾಗಿ ತೋರಿಸುತ್ತೆ. ಕೆಲವೊಮ್ಮೆ ಕಥೆಯ ನಿರ್ವಹಣೆಯಲ್ಲಿ ಆಳವಿಲ್ಲದ ಕಾರಣಕ್ಕಾಗಿ ವಿಮರ್ಶಕರಿಂದ ಟೀಕೆಗೆ ಒಳಗಾದ್ರೂ CTRL ನಮಗೆ ಒಂದು ದೊಡ್ಡ ಸಂದೇಶವನ್ನ ನೀಡುತ್ತೆ. ಅಂತರ್ಜಾಲದ ಬದುಕನ್ನ ಬಿಟ್ಟು ವಾಸ್ತವದಲ್ಲಿ ಬದುಕೋಕೆ ಸಿನಿಮಾ ಹೇಳುತ್ತೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ ವಾರ್ತಾ ಭಾರತಿ ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.
ಅರ್ಜುನ್ ಲಾರಿ ಮಾಲೀಕ ಮನಾಫ್ ಕೇರಳದಲ್ಲೀಗ ದಿನಾ ಸುದ್ದಿಯಲ್ಲಿರ್ತಾರೆ. ಅವರ ವಿರುದ್ಧ ಅರ್ಜುನ್ ಕುಟುಂಬಸ್ಥರೇ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ ಬಳಿಕ ಈಗ ಹೊಸ ಬೆಳವಣಿಗೆ ನಡೆದಿದೆ. ಅರ್ಜುನ್ ಕುಟುಂಬವೇ ಮನಾಫ್ ವಿರುದ್ಧ ತಿರುಗಿಬಿದ್ದಿದ್ದು ಈಗ ವಿವಾದ ಸುಖಾಂತ್ಯವಾಗಿದೆ ಅನ್ನೋ ವರದಿ ಬಂದಿದೆ. ಮನಾಫ್ ಕುರಿತ ತಮ್ಮ ಅಸಮಾಧಾನಕ್ಕೆ ಕೋಮುವಾದದ ಬಣ್ಣ ಹಚ್ಚೋಕೆ ಪ್ರಯತ್ನಿಸಿದ ದುಷ್ಟಶಕ್ತಿಗಳ ಬಾಯಿ ಮುಚ್ಚಿಸಿದೆ ಅರ್ಜುನ್ ಕುಟುಂಬ. ಸಾಮಾಜಿಕ ಕಾರ್ಯಕರ್ತರ ಸಮ್ಮುಖದಲ್ಲಿ ನಡೆದ ಮಾತುಕತೆಯಲ್ಲಿ ಎರಡೂ ಕುಟುಂಬಗಳ ನಡುವಿನ ಅಸಮಾಧಾನ ನಿವಾರಣೆಯಾಗಿದೆ. ಶಿರೂರು ಗುಡ್ಡ ಕುಸಿತದಲ್ಲಿ ಮೃತಪಟ್ಟ ಅರ್ಜುನ್ ಕುಟುಂಬ ಮತ್ತು ಲಾರಿ ಮಾಲೀಕ ಮನಾಫ್ ನಡುವಿನ ಅಸಮಾಧಾನ ತಾರ್ಕಿಕವಾಗಿ ಅಂತ್ಯಗೊಂಡಿದ್ದು, ಎರಡೂ ಕುಟುಂಬಗಳ ನಡುವಿನ ತಪ್ಪು ತಿಳುವಳಿಕೆ ಮಾತುಕತೆ ಮೂಲಕ ಬಗೆಹರಿದಿವೆ. ಅರ್ಜುನ್ ನಿವಾಸಕ್ಕೆ ತೆರಳಿದ ಮನಾಫ್ ಕುಟುಂಬಸ್ಥರು ಸಾಮಾಜಿಕ ಕಾರ್ಯಕರ್ತರಾದ ನೌಶಾದ್ ತೆಕ್ಕಲ್, ವಿನೋದ್ ಮೆಕ್ಕೋತ್ ಅವರ ಮಧ್ಯಸ್ಥಿಕೆಯಲ್ಲಿ ಪರಸ್ಪರ ಮಾತುಕತೆ ನಡೆಸಿ ಭಿನ್ನಾಭಿಪ್ರಾಯಗಳನ್ನ ಕೊನೆಗೊಳಿಸಿದ್ದಾರೆ. ಅದರೊಂದಿಗೆ ಎದ್ದಿದ್ದ ವಿವಾದಕ್ಕೆ ತೆರೆ ಎಳೆದಿದ್ದಾರೆ. ಮಾತುಕತೆಯಲ್ಲಿ ಅರ್ಜುನ್ ಕುಟುಂಬದಿಂದ ಸಹೋದರಿ ಅಂಜು, ಸಹೋದರ ಅಭಿಜಿತ್, ಸಹೋದರಿಯ ಪತಿ ಜಿತಿನ್, ಸಂಬಂಧಿಯಾದ ಶ್ರೀನೀಶ್ ಭಾಗಿಯಾಗಿದ್ದು, ಮನಾಫ್ ಕುಟುಂಬದಿಂದ ಸಹೋದರ ಮುಬೀನ್, ನಿಶಾಮ್, ಅಬ್ದುಲ್ ವಾಲಿ, ಸಾಜಿದ್ ಭಾಗಿಯಾಗಿದ್ರು. ಶಿರೂರು ಗುಡ್ಡ ಕುಸಿತದ ಬಳಿಕ 72 ದಿನಗಳ ಕಾಲ ಅರ್ಜುನ್ಗಾಗಿ ಶಿರೂರಿನಲ್ಲಿ ಬೀಡು ಬಿಟ್ಟಿದ್ದ ಮನಾಫ್ ಕೊನೆಗೆ ಅರ್ಜುನ್ ಮೃತದೇಹದ ಜೊತೆಗೇ ಕೇರಳಕ್ಕೆ ಮರಳಿದ್ರು. ಆದರೆ ಮನಾಫ್ ವಿರುದ್ಧ ತಿರುಗಿ ಬಿದ್ದು ಅರ್ಜುನ್ ಕುಟುಂಬ ಹೇಳಿಕೆ ನೀಡಿರೋದು, ಮನಾಫ್ ವಿರುದ್ಧವೇ ಪ್ರಕರಣ ದಾಖಲಿಸಿರುವುದು ಭಿನ್ನಾಭಿಪ್ರಾಯಕ್ಕೆ ಕಾರಣ ಆಗಿತ್ತು. ಜಾತಿ ಧರ್ಮ ಅಂತ ನೋಡದೆ ತನ್ನ ಜೊತೆ ದುಡಿತಾ ಇದ್ದ ವ್ಯಕ್ತಿಗಾಗಿ ಕಾದು ನಿಂತಿದ್ದವರು ಕೊನೆಗೆ ಅದೇ ವ್ಯಕ್ತಿಯ ಕುಟುಂಬದವರ ಅಸಮಾಧಾನಕ್ಕೆ ಕಾರಣ ಆಗಿದ್ದು, ಆರೋಪ ಎದುರಿಸಬೇಕಾಗಿ ಬಂದಿದ್ದು, ಪೊಲೀಸರವರೆಗೂ ಪ್ರಕರಣ ಹೋಗಿದ್ದು ಎಲ್ಲರಿಗೂ ಬೇಸರ ತರಿಸಿತ್ತು. ಇದೀಗ ಅರ್ಜುನ್ ಮತ್ತು ಮನಾಫ್ ಕುಟುಂಬ ಮಾತುಕತೆ ನಡೆಸಿ ಒಂದಾಗಿದ್ದು, ಎರಡೂ ಕಡೆಯಿಂದ ಉಂಟಾದ ಭಿನ್ನಾಭಿಪ್ರಾಯ ತಾರ್ಕಿಕ ಅಂತ್ಯ ಕಂಡಿದೆ. ಈ ವಿಷಯದಲ್ಲಿ ಅಪಾರ್ಥ ಉಂಟಾಗಿದೆ. ನನ್ನ ಉದ್ದೇಶ ಏನಾಗಿತ್ತು ಅಂತ ನಾನು ಅರ್ಜುನ್ ಕುಟುಂಬಕ್ಕೆ ಹೇಳಿದ್ದೀನಿ. ಅವರ ಉದ್ದೇಶವನ್ನು ಕೂಡ ನಾನು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಎರಡೂ ಕಡೆಯಿಂದಲೂ ಇನ್ನು ಈ ರೀತಿ ಸಮಸ್ಯೆ ಉದ್ಭವ ಆಗೋದಿಲ್ಲ. ನಾವು ಒಂದೇ ಕುಟುಂಬ, ಕುಟುಂಬದ ಒಳಗಡೆ ಸಣ್ಣ ಸಮಸ್ಯೆಗಳು ಸಾಮಾನ್ಯ, ಅದನ್ನ ಕುಳಿತು ಬಗೆಹರಿಸಬೇಕಾಗಿದೆ, ಅದನ್ನ ನಾವು ಮಾಡಿದ್ದೀವಿ ಅಂತ ಮನಾಫ್ ಹೇಳಿದ್ದಾರೆ. ನಮ್ಮ ಉದ್ದೇಶವನ್ನ ತಪ್ಪಾಗಿ ಅರ್ಥೈಸಲಾಗಿದೆ ಅಂದ ಅರ್ಜುನ್ ಸಹೋದರಿ ಪತಿ ಜಿತಿನ್. ನಮ್ಮ ಉದ್ದೇಶವೇ ಬೇರೆಯಾಗಿತ್ತು, ಆದರೆ ಜನ ಅದನ್ನ ಬೇರೆಯೇ ರೀತಿಯಲ್ಲಿ ಸ್ವೀಕರಿಸಿದ್ದಾರೆ. ಈ ವಿವಾದದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ನನಗೆ ಸಂಘಿ ಪಟ್ಟ ಕಟ್ಟಿದ್ದಾರೆ, ಕೋಮುವಾದಿ ಅಂತ ನಿಂದಿಸಿದ್ದಾರೆ ಅಂತ ಅರ್ಜುನ್ ಸಹೋದರಿಯ ಪತಿ ಜಿತಿನ್ ಹೇಳಿದ್ದಾರೆ. ಅರ್ಜುನ್ ಮೃತದೇಹದ ಅಂತ್ಯಕ್ರಿಯೆ ನಡೆದ ಕೆಲವೇ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದ ಅರ್ಜುನ್ ಸಹೋದರಿ ಅಂಜು, ಅರ್ಜುನ್ ಫೋಟೋ ಬಳಸಿಕೊಂಡು ಮನಾಫ್ ಪ್ರಚಾರ ಪಡೆದಿದ್ದಾರೆ. ಯೂಟ್ಯೂಬ್ ಚಾನೆಲ್ ಆರಂಭಿಸಿ ಅಪಪ್ರಚಾರ ಮಾಡಿ ಕುಟುಂಬದ ಮಾನಹಾನಿ ಮಾಡಿದ್ದಾರೆ. ಮನಾಫ್ ನಮ್ಮ ಸ್ಥಿತಿಯನ್ನ ತನ್ನ ವೈಯಕ್ತಿಕ ಲಾಭಕ್ಕಾಗಿ ಬಳಸ್ತಿದ್ದಾರೆ. ನಮ್ಮನ್ನ ನಿರ್ಗತಿಕರಂತೆ ಬಿಂಬಿಸಿ ಅರ್ಜುನ್ ಹೆಸರಲ್ಲಿ ಹಣ ಸಂಗ್ರಹಿಸ್ತಾ ಇದ್ದಾರೆ ಅಂತ ಆರೋಪಿಸಿದ್ರು. ಅರ್ಜುನ್ ಸಹೋದರಿ ನೀಡಿದ ದೂರಿನಂತೆ ಚೇವಾಯೂರು ಪೊಲೀಸರು ಮನಾಫ್ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ 192ರ ಅಡಿಯಲ್ಲಿ ಗಲಭೆಗೆ ಪ್ರಚೋದನೆ ಮತ್ತು ಕೇರಳ ಪೊಲೀಸ್ ಕಾಯ್ದೆಯ ಸೆಕ್ಷನ್ 120ರ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ರು. ಈ ಎಲ್ಲಾ ಬೆಳವಣಿಗೆಗಳ ಹಿನ್ನೆಲೆ ಕೇರಳದಲ್ಲಿ ದೊಡ್ಡ ಸಂಖ್ಯೆಯ ಜನ ಮನಾಫ್ ಪರ ನಿಂತ್ಕೊಂಡ್ರೆ, ಕೆಲವರು ಕುಟುಂಬಸ್ಥರ ಪರ ನಿಂತು ಅವರಿಗೆ ಅನ್ಯಾಯವಾಗಿದೆ ಅಂತ ಹೇಳ್ತಾ ಇದ್ರು. ಇದೀಗ ಎರಡೂ ಕುಟುಂಬಗಳ ನಡುವಿನ ಅಸಮಾಧಾನ ಅಂತ್ಯಗೊಂಡ ಹಿನ್ನೆಲೆಯಲ್ಲಿ ಮನಾಫ್ ವಿರುದ್ಧ ನೀಡಿದ್ದ ಪ್ರಕರಣವನ್ನ ಅರ್ಜುನ್ ಸಹೋದರಿ ಹಿಂತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಮನಾಫ್ ಮತ್ತು ಅರ್ಜುನ್ ಕುಟುಂಬದ ಬಗ್ಗೆ ನಡೀತಾ ಇದ್ದ ಪರ ವಿರೋಧದ ಚರ್ಚೆಗಳಿಗೆ ವಿರಾಮ ಹಾಕಿದಂತಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪರಸ್ಪರ ದ್ವೇಷ, ಕಾದಾಟಕ್ಕಾಗಿ ಕಾರಣ ಹುಡುಕುವ, ರಾಜಕೀಯ ಮಾಡುವ, ಮತಾಂಧತೆಯ ಕಣ್ಣಿನಿಂದ ನೋಡುವ ದುಷ್ಟಶಕ್ತಿಗಳ ಬಾಯಿ ಮುಚ್ಚಿಸಿದಂತಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡ.